ನಮಸ್ಕಾರ ವೀಕ್ಷಕರೇ, ಸಂಕ್ರಾಂತಿ ಹಬ್ಬಕ್ಕೆ ಬಿಳಿ ಎಳ್ಳಿನ ಲಾಡು. ಈ ಚಳಿಗೆ ಶಕ್ತಿ ಮತ್ತು ಕ್ಯಾಲ್ಶಿಯಂ ಕೊಡುವಂಥ ಎಳ್ಳು. ಇದಕ್ಕೆ ನಾನು 2 ಕಪ್ ಎಳ್ಳು ತೊಗೊಂಡಿದ್ದೇನೆ. ಬಡವರ ಬಾದಾಮಿ ಶೇಂಗಾ ಬೀಜ 1 ಕಪ್ ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಈ ಥರ ಜೋಡಿಸ್ಕೊಂಡಿದ್ದೇನೆ ನೋಡಿ. ಇದನ್ನು ಹುರಿಲಿಕ್ಕೆ ಒಂದು 15 ನಿಮಿಷನಾದರೂ ಬೇಕು. ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಶೇಂಗಾ ಸ್ವಲ್ಪ ಜಜ್ಜಿ ಹಾಕಬೇಕು. ಬೆಲ್ಲ ಈ ಕಪ್ನಿಂದ 2 ಕಪ್ ತೊಗೊಂಡಿದ್ದೇನೆ ಮತ್ತು ಅರ್ಧ ಹೋಳಾಗುವಷ್ಟು ಕೊಬ್ಬರಿ. ಇದನ್ನು ಚೆನ್ನಾಗಿ ತುರ್ಕೋಬೇಕು. ಎಲ್ಲ ಸೇರಿಸಿ 3 ಕಪ್ ಆಗುವಷ್ಟು ಹೂರಣ ಆಗುತ್ತೆ ನೋಡಿ. ನೀಟಾಗಿ ಈ ಥರ ಎಲ್ಲವನ್ನು ಸೇರಿಸ್ಕೊಳ್ಳಿ. ಜೋಡಿಸ್ಕೊಂಡಿದ್ದೀನಿ ನೋಡಿ. ಕಬ್ಬಿಣ, ಕ್ಯಾಲ್ಶಿಯಂ, ನಟ್ಸ್ಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯವು. ಇದರ ಜೊತೆಗೆ 6ರಿಂದ 7 ಏಲಕ್ಕಿ ಕುಟ್ಟಾಣಿಯಲ್ಲಿ ನಾನು ಹಾಕ್ಕೊಂಡಿದ್ದೇನೆ. ಇದನ್ನು ಸರಿಯಾಗಿ ನುಣ್ಣಗೆ ಕುಟ್ಕೋಬೇಕು. ನಯವಾದ ಏಲಕ್ಕಿ ಪುಡಿಯನ್ನು ಎತ್ತಿಟ್ಕೊಳ್ಳಿ ಬೇರೆಯಲ್ಲಿ. ಈಗ ತವಾ ಕಾದಿದೆ, ಎಳ್ಳನ್ನು ಹುರಿದುಕೊಳ್ಳೋಣ. ಬಿಡದೆ ಕೈಯಾಡಿಸ್ಬೇಕು. ಚಟಪಟ ಅಂದ್ಬಿಟ್ಟು ಸ್ವಲ್ಪ ಬಣ್ಣ ಬದಲಾಗುವವರೆಗೆ ಹುರಿದುಕೊಳ್ಳಿ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಕೊಟ್ಟು ಗುರು ಹಿರಿಯರಿಂದ ಆಶೀರ್ವಾದ ಪಡೆದುಕೊಳ್ಳುವುದು ಒಂದು ವಾಡಿಕೆ. ಅದೇ ಥರ ಹೆಣ್ಣು ಮಕ್ಕಳು ಕೂಡ ಮುತ್ತೈದೆಯರನ್ನು ಮನೆಗೆ ಕರೆದು ಬಾಗಿನ ಕೊಡುವುದು ಒಂದು ಸಂಪ್ರದಾಯ. ಮಹಾರಾಷ್ಟ್ರ, ಗೋವಾ ರಾಜ್ಯಗಳಲ್ಲಿ ಮುತ್ತೈದೆಯರನ್ನು ಕರೆದು ಬರುವ ರಥಸಪ್ತಮಿವರೆಗೂ ಬಾಗಿನವನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಇದು ಸುಗ್ಗಿಯ ಪರ್ವಕಾಲ. ಈಗ ಸ್ವಲ್ಪ ಬಣ್ಣ ಬದಲಾವಣೆ ಆಗ್ತಾ ಇದೆ, ಎಳ್ಳು ಚಟಪಟ ಆಗ್ತಾ ಇದೆ ನೋಡಿ. ಇಷ್ಟಾದರೆ ಸಾಕು. ಈಗ ಇದನ್ನು ಇನ್ನೊಂದು ಬೇರೆ ಪಾತ್ರೆಯಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಬೆಲ್ಲದ ಪಾಕಕ್ಕೆ ಸ್ವಲ್ಪವೇ ನೀರು ಸೇರಿಸಿ ಗ್ಯಾಸ್ನ ಮೇಲೆ ಇಡಿ. ಪಾಕ ಬಂದಿದೆಯೋ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ನೀರು ಇರುವ ಲೋಟಕ್ಕೆ 2 ಹನಿ ಹಾಕಿ. ಅದು ಗಟ್ಟಿಯಾಗಿ ತಳದಲ್ಲೇ ಇದ್ದರೆ ಪಾಕ ಬಂದಿದೆ ಅಂತ ನೋಡಿ. ಈ ಥರ ಈಗ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಕಲಸ್ಬಿಡಿ. ಸ್ವಲ್ಪ ಹೊತ್ತು ಬಿಟ್ಟು ಗ್ಯಾಸ್ ಬಂದ್ ಮಾಡಿ. ಈಗ ಮಿಶ್ರಣ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಆರಲಿಕ್ಕೆ ಅಂತ ಬಿಡಿ. ಬಿಸಿ ಇದ್ದಾಗ ಉಂಡೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಈಗ ಮಿಶ್ರಣ ಸ್ವಲ್ಪ ಗಟ್ಟಿಯಾಗ್ತಾ ಬಂದಿದೆ ನೋಡಿ. ಇದನ್ನು ಬೇರೆ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಅಥವಾ ಅದರಲ್ಲೇ ಕೂಡ ಮಾಡ್ಬೋದು. ತುಪ್ಪ ಒಂದು ಕೈಗೆ ಸವರಿಕೊಂಡು ಉಂಡೆ ಕಟ್ಟಿ. ನಾನೀಗ ಮಾಡ್ತಾ ಇದ್ದೇನೆ. ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ತಾ ಇದ್ದೇನೆ ನೋಡಿ. ಇದರಲ್ಲಿ ನಾನು ಏಲಕ್ಕಿಯನ್ನು ಉದುರಿಸ್ಕೊಂಡಿದ್ದೇನೆ. ಸ್ವಲ್ಪವೇ ಮಿಶ್ರಣವನ್ನು ತೆಗೆದುಕೊಂಡು ಈ ರೀತಿಯಾಗಿ ಉಂಡೆ ಕಟ್ಟಿ ಚಿಕ್ಕ ಚಿಕ್ಕದಾಗಿ. ಎಳ್ಳುಂಡೆಗಳು ಯಾವಾಗಲೂ ಚಿಕ್ಕದಿದ್ದು ಒಮ್ಮೆಲೆ ಬಾಯಿಗೆ ಹಾಕಿ ತಿನ್ನಬಹುದು.
ನೋಡಿ, ಈ ರೀತಿ ಒಂದೊಂದಾಗಿ ಉಂಡೆಗಳನ್ನು ಕಟ್ಕೊಳ್ಳಿ. ಈ ರೀತಿ ಇದರಿಂದ ನಾನು 50ರಿಂದ 70 ಉಂಡೆಗಳನ್ನು ಕಟ್ಟಿದ್ದೇನೆ. ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಈ ಉಂಡೆಗಳನ್ನು ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಉಂಡೆಗಳನ್ನು ನಾನು ಕಟ್ಟಿಯಾಗಿದೆ. ಮನೆಯಲ್ಲೂ ಕೂಡ ನನಗೆ ಸಹಾಯ ಮಾಡ್ತಾರೆ. ನೋಡಿ, ಈ ಥರ ಎರಡೂ ಕೈಯಿಂದನೂ ಕೂಡ ಉಂಡೆ ಕಟ್ಟಬಹುದು. ಈ ಥರ ರೌಂಡಾಗಿ ಉಂಡೆ ಕಟ್ಟಿದ್ದಾರೆ ನೋಡಿ. ಎಲ್ಲ ಲಾಡುಗಳನ್ನು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟರೆ ತಿಂಗಳಾನುಗಟ್ಟಲೆ ಕೆಡುವುದಿಲ್ಲ. ಎಳ್ಳಿನ ಲಾಡುಗಳು ಸವಿಯಲು ರೆಡಿ. ರೆಸಿಪಿ ಇಷ್ಟ ಆದರೆ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮಗೆಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಧನ್ಯವಾದಗಳೊಂದಿಗೆ ಶ್ರೀ ಗುರುದೇವ.